Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನಾದ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ದಿವಸ ಈ ಸಮಯವೂ ಕೂಡ ನಿಮ್ಮಿಂದ ನೇಮಕವಾದಂತಹ ದಿವಸ ಸಮಯವಾಗಿದೆ, ಅದಕ್ಕಾಗಿ ಸ್ತೋತ್ರ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ನಿಮ್ಮ ಪವಿತ್ರ ಆತ್ಮರ ಮೂಲಕ ನಡೆಸಲು ಸಹಾಯ ಮಾಡುವುದಕ್ಕಾಗಿ ನಿಮಗೆ ಸ್ತೋತ್ರ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರರೇ, ನಿಮಗೂ ಕೂಡ ನನ್ನ ಹೃದಯಪೂರ್ವಕವಾದಂತಹ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗವು ದೇವರ ಪುನರುತ್ಥಾನದ ಬಗ್ಗೆ ಭಾಗ 1. ದೇವರ ಪುನರುತ್ಥಾನದ ಬಗ್ಗೆ ಭಾಗ 1. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. 2025ನೇ ವರ್ಷದ ಹಿಂದೆ ಮೊದಲ ಶತಮಾನದಲ್ಲಿ ಮನುಕುಲದ ಪಾಪಗಳಿಗಾಗಿ ರಕ್ತವನ್ನು ಸುರಿಸಲು ಮನುಷ್ಯನ ಅವತಾರವೆತ್ತಿ ಭೂಲೋಕಕ್ಕೆ ಬಂದಾಗ, ಸತ್ಯ ಸುವಾರ್ತೆಯನ್ನು ಸತ್ಯ ವಿಷಯವನ್ನು ಸಾರಿದಾಗ, ಈ ಭೂಲೋಕದ ಅಂಥ ಕೆಟ್ಟ ದುಷ್ಟ ಜನರಿಗೆ ಸಹಿಸಲಾಗದೆ ಇವರನ್ನು ಕೊಲ್ಲಲೇಬೇಕೆಂಬುದಾಗಿ ಗುರುವಾರ ದಿವಸ, ಅಂದರೆ 2025ನೇ ವರ್ಷದ ಹಿಂದೆ ಮೊದಲ ಶತಮಾನದಲ್ಲಿ ಗುರುವಾರ ದಿವಸ ಅವರನ್ನು ಬಂಧನ ಮಾಡಿದರು. ಆ ದಿವಸ ಶುಕ್ರವಾರ ದಿವಸ ವಿಚಾರಣೆಗೆ ಒಳಪಡಿಸಿ ಅವರನ್ನು ಶಿಲುಬೆಗೇರಿಸಿದಾಗ, ಅವರು ಸತ್ತಾಗ ಅವರನ್ನು ಏನು ಮಾಡಿದರು, ಅವರು ಅಲ್ಲಿ ಅವರನ್ನು ಅವರು ಸತ್ತರು. ಆಮೇಲೆ ಅವರನ್ನು ಸಮಾಧಿ ಮಾಡಲಾಯಿತು. ಅದಕ್ಕೆ ಮುದ್ರೆಯನ್ನು ಹಾಕಿದ್ದರು. ಶನಿವಾರ ದಿವಸ ಅವರ ಶರೀರವು ಭೂಗರ್ಭದೊಳಗಿತ್ತು. ಅದುವೇ ಸಬ್ಬತ್ತು ದಿವಸ. ಆದರೆ ಭಾನುವಾರ ದಿವಸ ಅಂದರೆ ಈ ದಿವಸ ಅವರು ಸಾವನ್ನು ಜಯಿಸಿ ಬಂದರು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ. ಹಾಗೆ ಇವತ್ತೇನಾಗಿದೆ, ಅವರು ಮರಣ ಹೊಂದಿ ಮೂರನೇ ದಿವಸ ಮೃತ್ಯುಂಜಯನಾದಂಥ ದಿವಸ. ಇದನ್ನು ನಮ್ಮ ಸಂಸ್ಕೃತದಲ್ಲಿ ಓಂ ಮೃತ್ಯುಂಜಯಾಯ ನಮಃ ಅಂದರೆ ಸಾವನ್ನು ಜಯಿಸಿದಂಥ ದೇವರೇ ನಿಮಗೆ ಸ್ತೋತ್ರ. ಬೈಬಲಲ್ಲಿ ಯೆಹೋವ ದೇವರೇ ಮನುಷ್ಯನ ಅವತಾರವೆತ್ತಿ ಯೇಸು ಎಂಬ ನಾಮದಲ್ಲಿ ಬಂದಾಗ ಈ ಘಟನೆ ನಡೆಯಿತೆಂಬುದಾಗಿ ಬೈಬಲ್ ತಿಳಿಸಲ್ಪಡ್ತದೆ. ನಮ್ಮ ವೇದಗಳಲ್ಲಿ ನಾವು ಓದುವಾಗ ಓಂ ಬ್ರಹ್ಮಪುತ್ರಾಯ ನಮಃ, ಓಂ ಕನ್ನಿಕಾಸುತಾಯ ನಮಃ, ಬ್ರಹ್ಮನೇ ಪುತ್ರನಾಗಿ ಅವತಾರವೆತ್ತಿ ಒಂದು ಕನ್ಯೆಯ ಗರ್ಭದಲ್ಲಿ ಬಂದಾಗ ಈ ರೀತಿ ನಡೆಯಿತು ಎಂಬುದಾಗಿ ನಮಗೆ ನಮ್ಮ ಸಂಸ್ಕೃತ ವೇದಗಳಲ್ಲಿ ಕೂಡ ತಿಳಿಸಲ್ಪಡುತ್ತೇವೆ. ಆದ್ದರಿಂದಲೇ ಸಾಕ್ಷಾತ್ ಪರಬ್ರಹ್ಮನು ಬೇರೆಲ್ಲ, ಯೇಸು ಬೇರೆಲ್ಲ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಿಂದೆ ಕೂಡ ಹಲವಾರು ಬಹಳ ನಿಮಗೆ ತಿಳಿಯಪಡಿಸಲಾಗಿದೆ. ಹಾಗೆ ಇವತ್ತು ವಾರದ ಮೊದಲನೆಯ ದಿವಸ ಅವರು ಏನಾಯಿತು, ಬೆಳಗಿನ ಜಾವದಲ್ಲಿ ಅವರು ಮೃತ್ಯುಂಜಯನಾದರು. ಹಾಗೆ ಇವತ್ತು ನೋಡಿ ಅವರ ಸಮಾಧಿಗೆ ಏನಾಯಿತು, ಮಗ್ದಲದ ಮರಿಯಳು, ಇತರ ಮರಿಯಳು, ಸ್ತ್ರೀಯರು ಸೇರಿ ಸುಗಂಧ ದ್ರವ್ಯಗಳನ್ನೆಲ್ಲ ತಕೊಂಡು ಅಲ್ಲಿ ಸಮಾಧಿಗೆ ಓಡಿದರು. ಆದರೆ ಯೇಸುವಿನೊಂದಿಗಿದ್ದ ಶಿಷ್ಯರು ಯಾರು ಸಮಾಧಿಗೆ ಓಡಲಿಲ್ಲ. ಸಮಾಧಿಗೆ ಓಡಿದ್ದು ಈ ಸ್ತ್ರೀಯರಾಗಿದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಆಗ ಪುರುಷರ ಮೇಲೆಗಿಂತಲೂ ಜಾಸ್ತಿ ಒಂದು ದೇವರ ಮೇಲೆ ಪ್ರೀತಿ ಇದ್ದಿದ್ದು ಯಾರಿಗೆ? ಸ್ತ್ರೀಯರಿಗೆ ಎಂಬುದಾಗಿ ನಾವಿಲ್ಲಿ ಇದನ್ನು ತಿಳಿದುಕೊಳ್ಳಬೇಕಾಗಿದೆ. ಹಾಗೆ ಇದು ಒಂದು ಸ್ತ್ರೀಯರ ಒಂದು ಜೀವನಕ್ಕೆ ಅರ್ಥ ಕೂಡ ಏನಪ್ಪ ಅಂದರೆ, ಯಾವಾಗಲೂ ಬೆಳಿಗ್ಗೆದ್ದು ದೇವರ ಬಳಿಗೆ ಓಡಬೇಕು. ಅಂದರೆ ದೇವರೊಂದಿಗೆ ಪ್ರಾರ್ಥನೆ ಮಾಡಬೇಕು, ದೇವರಿಗೆ ಮಹಿಮೆ ಸಲ್ಲಿಸಬೇಕು, ದೇವರಲ್ಲಿ ಬೇಡಿಕೊಳ್ಳಬೇಕು, ದೇವರನ್ನು ಆರಾಧಿಸಬೇಕು ಅಂತ ಇದರ ಅರ್ಥವಾಗಿದೆ. ಇದನ್ನು ಕೂಡ ನಾವು ಚಿಕ್ಕದಾಗಿರುವಾಗ ಕಾಲದಿಂದ ಕೂಡ ನೋಡುವಾಗ ಬೆಳಿಗ್ಗೆದ್ದು ಮನೆಯ ಬಾಗಿಲನ್ನು ತೆರೆದು ಗುಡಿಸಿ ಮನೆಯ ಒಳಗಡೆ ಹೊರಗಡೆ ಎಲ್ಲ ನೀರು ಹಾಕಿ ಸ್ತ್ರೀಯರು ಒಂದು ದೀಪವನ್ನು ಹಚ್ಚಿ ಇಡ್ತಾ ಇದ್ರು. ಯಾರು? ಸ್ತ್ರೀಯರು. ಆಮೇಲೆ ಪುರುಷರಂದ್ರೆ ಗಂಡಂದಿರು ಹೇಳ್ತಾ ಇದ್ರು. ಹಾಗೆ ಇವತ್ತು ಕೂಡ ಅದುವೇ ಮಾಡಬೇಕಾಗಿದೆ. ಆದರೆ ಅದೇ ಸ್ತ್ರೀಯರು ಇವತ್ತು ಏನು ಮಾಡ್ತಾ ಇದ್ದಾರೆ, ಎಷ್ಟೊತ್ತಿಗೆ ಹೇಳ್ತಾರೆ, ಎದ್ದ ಹಾಗೆ ಅವರ ಯೋಚನೆ ಏನು ಎಂಬುದಾಗಿ ಇವತ್ತು ನಾವು ನೋಡ್ತಾ ಇದ್ದೇವೆ. ಇದು ಮಹಾ ಒಂದು ದೊಡ್ಡ ತಪ್ಪು. ಹಾಗೆ ಇವತ್ತು ಕೂಡ ಅನೇಕ ಒಂದೊಂದು ಕಡೆ ನೋಡ್ತೇವೆ, ಸ್ತ್ರೀಯರು ಬೆಳಿಗ್ಗೆ ಬೇಗ ಎದ್ದು ಮನೆಯನ್ನು ಗುಡಿಸಿ, ಹಳೆ ಹಿರಿಯರು ಏನು ಮಾಡ್ತಾ ಇದ್ರೋ ಅಂದರೆ ಕನಿಷ್ಠ ಪಕ್ಷ ಒಂದು 5:30 ಗಂಟೆಗಾದರೂ ಎದ್ದು ಮನೆಯನ್ನೆಲ್ಲ ಗುಡಿಸಿ ನೀರು ಹಾಕಿ ದೇವರನ್ನು ಆರಾಧಿಸ್ತಾ ಇದ್ದಾರೆ. ಇವತ್ತು ತಮಿಳುನಾಡು, ಕೇರಳದಲ್ಲಿ ವಿಶೇಷವಾಗಿ ನಾವು ನೋಡ್ತಾ ಇದ್ದೇವೆ, ಸ್ತ್ರೀಯರು ಬಹಳ ಬೇಗ ಎದ್ದು ಸ್ನಾನ ಮಾಡಿ ದೇವಾಲಯಕ್ಕೆ ಓಡುವುದನ್ನು ನಾವು ಕಾಣ್ತಾ ಇದ್ದೇವೆ, ಚರ್ಚ್ಗಳಿಗೆ ಓಡುವುದನ್ನು ಕಾಣ್ತಾ ಇದ್ದೇವೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಅದೇ ವಿಷಯವಾಗಿದೆ ಇದು. ಹಾಗೆ ಅವರು ಹೋಗುವಾಗ ಅಲ್ಲಿ ಏನು ಮಾಡಿದರು, ಅಲ್ಲಿ ಯೇಸು ಸಮಾಧಿಯೊಳಗೆ ಇರಲಿಲ್ಲ. ಆಗ ಸಮಾಧಿಯ ಕಾಲ್ ಕಡೆಗೆ ತಲೆ ಕಡೆಗೆ ಇಬ್ಬರು ದೂತರು ಕೂತಿರೋದನ್ನ ಕಾಣ್ತಾರೆ. ಅವ್ರು ಹೇಳ್ತಾರೆ, ಇಲ್ಲ, ಪುನರುತ್ಥಾನಗೊಂಡರು, ನಿಮಗಿಂತ ನಾನು ಗಲಿಲಾಯಕ್ಕೆ ಹೋಗ್ತೇನೆ ಅಂತೇಳಿ ಶಿಷ್ಯರೊಂದಿಗೆ ಹೇಳಿದರು ಎಂಬುದಾಗಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಹಾಗೆ ಅವರು ಏನದರಲ್ಲಿ ಪುನರುತ್ಥಾನಗೊಂಡು ಗಲಿಲೇಯಕ್ಕೆ ಓಡಿ ಹೋದರು. ಆವಾಗ ಅಲ್ಲಿ ಮರಿಯಳು ನೋಡಿ ಏನು ಮಾಡ್ತಾ ಇದ್ದಾರೆ ಅಂದರೆ, ಯಾರು ಈ ಒಂದು ಮರಿಯಳು. ಈ ಮರಿಯಳು ಯಾರಪ್ಪ ಅಂದರೆ ಮಾರ್ಕ 16ನೇ ಅಧ್ಯಾಯದಲ್ಲಿ ನಾವು ನೋಡುವಾಗ 9ನೇ ವಚನ 9ರಿಂದ 11ರವರೆಗೆ ನೋಡುವಾಗ, ವಾರದ ಮೊದಲನೆಯ ದಿನ ಬೆಳಿಗ್ಗೆ ಯೇಸು ಜೀವಿತನಾಗಿ ಎದ್ದ ಮೇಲೆ ಮಗ್ದಲದ ಮರಿಯಗೆ ಮೊದಲು ಕಾಣಿಸಿಕೊಂಡನು. ಆಕೆಗೆ 7 ದೆವ್ವಗಳನ್ನು ಬಿಡಿಸಿದ್ದನು. ಆಕೆ ಹೋಗಿ ಆತನು ಕಾಣಿಸಿಕೊಂಡದ್ದನ್ನು ಮುಂಚೆ ಆತನ ಜೊತೆಯಲ್ಲಿದ್ದವರಿಗೆ ತಿಳಿಸಿದಳು. ಇವರು ಹಂಬಲಿಸುತ್ತಾ ಅಳುತ್ತಾ ಕೂತಿದ್ದರು. ಆತನು ಬದುಕಿದ್ದಾನೆ, ನನಗೆ ಕಾಣಿಸಿಕೊಂಡನು ಎಂಬ ಮಾತನ್ನು ಕೇಳಿದಾಗ ಅವರು ನಂಬಲಿಲ್ಲ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಮೊಟ್ಟ ಮೊದಲಲ್ಲಿ ಹೋಗಿ ಇರಲಿಲ್ಲ. ಆಗ ಹೋಗಿ ಆತನ ಜೊತೆಗಿದ್ದಂದ್ರೆ ಶಿಷ್ಯರಿಗೆ ಹೇಳ್ತಾಳೆ, ಹೀಗೆ ಯೇಸುಸ್ವಾಮಿ ಅಲ್ಲಿ ಇಲ್ಲ, ಪುನರುತ್ಥಾನಗೊಂಡಿದ್ದಾರೆ, ಕಾಣೋದಿಲ್ಲ ಅಂತೇಳಿ. ಆದರೆ ಅವರು ನಂಬಲಿಲ್ಲ. ಕಾರಣ 33 ವರ್ಷ ಯೇಸುಸ್ವಾಮಿಯ ಶಿಷ್ಯರನ್ನ ಕರ್ಕೊಳ್ಳೋ 3 ವರ್ಷ 3 ತಿಂಗಳು ಶಿಷ್ಯರನ್ನ ಕರ್ಕೊಂಡು ತಿರುಗಿದ್ರು ಕೂಡ ಅವ್ರ ಜೊತೆಲಿ ತಿರುಗ್ತಾ ಇದ್ರು ಹೊರತು ಅವರಿಗೆ ಸರಿಯಾದ ವಿಶ್ವಾಸ ಇರಲಿಲ್ಲ. ಇದು ಕೂಡ ಅನೇಕ ಇವತ್ತು ನಾವು ಸರಿಯಾಗಿ ಒಂದೊಂದು ಕಡೆ ನೋಡೋಕೆ ಹೋದರೆ ಸ್ತ್ರೀಯರಿಗಿದ್ದಂಥ ಒಂದು ನಂಬಿಕೆ ಖಂಡಿತವಾಗಿ ಇವತ್ತು ಎಂಥ ಪುರುಷರಲ್ಲಿ ಕೂಡ ಇಲ್ಲ. ಇದು ಕೂಡ ಇವತ್ತು 1, 2, 3 ಸ್ತ್ರೀಯರಲ್ಲಿ ನನ್ನ ಈ 30 ವರ್ಷ ಕ್ರೈಸ್ತ ಜೀವಿತದಲ್ಲಿ ಇದನ್ನು ನಾನು ಕಾಣುವನಾಗಿದ್ದೇನೆ. ಹಾಗೆ ನೋಡಿ, ಇವರು ಖಂಡಿತವಾಗಿ ಅಲ್ಲಿ ಏನು ಮಾಡಿದ್ದಾರೆ, ಈ ಮರಿಯಳು ಹೋಗಿ ಅಪ್ಪ ಅವ್ರನ್ನ ಎಲ್ಲಿಟ್ಟಿದ್ಯಾ ಹೇಳು ಅಂತಲ್ಲಿ ಒಳಗೆ ಕೂತಿರುವ ದೂತರು ಕೇಳುವಾಗ, ಇಲ್ಲ, ಅವರು ಪುನರುತ್ಥಾನಗೊಂಡಿದ್ದಾರಮ್ಮ, ಅವರು ಇಲ್ಲಿ ಇಲ್ಲ ಅಂತ ಹೇಳಿದಾಗ ಯೇಸು ಇವಳು ಏನು ಮಾಡ್ತಾಳೆ, ಕೂಗಿಕೊಂಡಲ್ಲಿ ನಿಂತಿರ್ತಾಳೆ. ಆಗ ಯೇಸುಸ್ವಾಮಿ ಆಕೆಗೆ ಯೋಹಾನ 20:16ನೇ ಅಧ್ಯಾಯ ನೋಡುವಾಗ ಯೇಸು ಆಕೆಗೆ ಮರಿಯಳೇ ಎಂದು ಹೇಳಿದನು. ಆಕೆ ತಿರುಗಿಕೊಂಡು ಇಬ್ರಿಯ ಮಾತಿನಲ್ಲಿ ರಬ್ಬಾನಿ ಅಂದಳು. ರಬ್ಬಾನಿ ಅಂದರೆ ಗುರುವೇ ಎಂದರ್ಥ. ಯೇಸು ಆಕೆಗೆ, ನನ್ನನ್ನು ಹಿಡಿಯಬೇಡ, ಯಾಕೆಂದರೆ ನಾನು ಇನ್ನೂ ತಂದೆಯ ಬಳಿಗೆ ಏರಿ ಹೋದವನಲ್ಲ. ನೀನು ನನ್ನ ಸಹೋದರರ ಬಳಿಗೆ ಹೋಗಿ ನಾನು ನನ್ನ ತಂದೆಯು ನಿಮ್ಮ ತಂದೆಯು ನನ್ನ ದೇವರು ನಿಮ್ಮ ದೇವರಾಗಿರುವತನ ಬಳಿಗೆ ಏರಿ ಹೋಗುತ್ತೇನೆಂದು ಅವರಿಗೆ ಹೇಳು ಅಂದನು. ಆಗ ಮಗ್ದಲದ ಮರಿಯಳು ಹೋಗಿ, ನಾನು ಸ್ವಾಮಿಯವರನ್ನು ನೋಡಿದ್ದೇನೆ, ಆತನು ಇಂತಿಂಥದನ್ನು ನನಗೆ ಹೇಳಿದನು ಎಂದು ಶಿಷ್ಯರಿಗೆ ತಿಳಿಸಿದಳು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಅದರೊಳಗಿರುವಂಥ ಪುರುಷರು ಹೇಳ್ತಾರೆ, ಇಲ್ಲಪ್ಪ ಅವ್ರು ಎದ್ದು ಹೋಗಿದ್ದಾರಂತೆ. ಆದರೆ ಮೊದಲೇ ಶಿಷ್ಯರಿಗೆ ಹೇಳಿದ್ದನ್ನು ಶಿಷ್ಯರು ಮರೆತು ಬಿಟ್ಟಿದ್ದಾರೆ, ಅದು ಈ ಸ್ತ್ರೀಯರಿಗೆ ಗೊತ್ತಿಲ್ಲ. ಆವಾಗ ಯೇಸು ಸ್ವಾಮಿ ಕೂಗಿಕೊಂಡಲ್ಲಿ ನಿಂತಿರುವಾಗ ಮರಿಯಳಿಗೆ ಮರಿಯಾ ಅಂತೇಳಿ ಕರೀತಾಳೆ. ಆಗ ನೋಡಿದಾಗ ಯೇಸು ರಬ್ಬಾಣಿ, ರಬ್ಬಾಣಿ ಅಂದರೆ ಗುರುವೇ ಎಂದರ್ಥ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯಾ. ಹಾಗೆ ನೋಡಿ, ಮೊಟ್ಟ ಮೊದಲು ದೇವರು ಪುನರುತ್ಥಾನಗೊಂಡಾಗ ಈ 12 ಮಂದಿ ಶಿಷ್ಯರಲ್ಲಿ ಯೂದ ಒಬ್ಬ ಆ ರೀತಿ ನೇಣು ಹಾಕೊಂಡು ಸತ್ತ, ಅವನು ಹೋದ. ಈ 11 ಮಂದಿ ಶಿಷ್ಯರಿಗೂ ಕೂಡ ದೇವರು ತಿಳಿಸಿದ್ರಾ? ಇಲ್ಲ. ದರ್ಶನ ಕೊಟ್ರಾ? ಇಲ್ಲ. ಯಾಕೆ ಅವರು ಸಮಾಧಿ ಬಳಿಗೆ ಹೋಗಲಿಲ್ಲ? ಅವರಿಗಿಂತ ಜಾಸ್ತಿ ವಿಶ್ವಾಸ ಈ ಸ್ತ್ರೀಯರಲ್ಲಿ ಇತ್ತು. ಅದರಲ್ಲಿ ವಿಶೇಷವಾಗಿ ಮಗ್ದಲದ ಮರಿಯಳಲ್ಲಿ 7 ದೆವ್ವ ಇತ್ತು. ಈಗ ಮಾರ್ಕ 16:9-11 ನಾವು ತಿಳಿದುಕೊಂಡಿದ್ದೇವೆ. ಅಂದರೆ ಆಕೆ ಒಂದು ವ್ಯಭಿಚಾರಿಣಿಯಾಗಿದ್ಲು. ಆ ವ್ಯಭಿಚಾರಣಿಗೆ ಸುವಾರ್ತೆಯನ್ನು ಸಾರಿ ತಿಳಿಸಿದಾಗ ಸಂಪೂರ್ಣವಾಗಿ ದೇವರ ಮೇಲೆ ಮನಸ್ಸು ಕೊಟ್ಟಳು, ದೇವರ ಮೇಲೆ ಅವಳ ಜೀವಿತವನ್ನು ಒಪ್ಪಿಸಿಕೊಟ್ಟಳು. ಇದು ದೇವರಿಗೆ ಅವಳ ಮೇಲೆ ಒಂದು ವ್ಯಭಿಚಾರಿಣಿ ಆದರೂ ಕೂಡ ಅವಳ ಗೊತ್ತಿಲ್ಲದೆ ವ್ಯಭಿಚಾರಣೆ ಮಾಡ್ತಾ ಇದ್ದಿರಬಹುದು, ತಪ್ಪು ಮಾಡ್ತಾ ಇದ್ದಿರಬಹುದು, ಆದರೆ ಅವಳ ಒಳ್ಳೆ ಮನಸ್ಸು ಗುಣಗಳು ಅವರಲ್ಲಿ ಇದ್ದಿರಬಹುದು. ಇದನ್ನು ನೋಡಿ ದೇವರು ಏನು ಮಾಡಿದರು, ಅವಳ ಮೈಯಲ್ಲಿ ಇದ್ದಂಥ 7 ದೆವ್ವಗಳಿಂದ ಬಿಡಿಸಿದರು, ಅವಳನ್ನು ಪರಿಶುದ್ಧರನ್ನಾಗಿ ಮಾಡಿದರು. ಆಮೇಲೆ ಸಂಪೂರ್ಣವಾಗಿ ದೇವರನ್ನೇ ಆಕೆ ಹಿಂಬಾಲಿಸಿದಳು. ಇದರಿಂದ ಪುನರುತ್ಥಾನಗೊಂಡಾಗ ಕೂಗಿಕೊಂಡು ನೋಡಿ ಅಂಥ ಒಂದು ಭಯ ಭಕ್ತಿಯಿಂದ ಅಲ್ಲಿಗೆ ಹೋದ್ಲು. ಆಗ ಮರಿಯಾ ಎಂದು ಕರೆದು ಮೊದಲ ದರ್ಶನವನ್ನ ಈ 7 ದೆವ್ವಗಳಿಂದ ಬಿಡುಗಡೆಯಾದಂಥ ವ್ಯಭಿಚಾರಿಣಿ ಮರಿಯಳಿಗೆ ದೇವರು ದರ್ಶನವನ್ನು ಕೊಟ್ಟರು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇದು ಅನೇಕ ಸ್ತ್ರೀಯರು ಕೂಡ ಇದನ್ನು ಅರ್ಥ ಮಾಡಿಕೊಳ್ಳಬೇಕು. ದೇವರು ದೇವರ ಸುವಾರ್ತೆಯನ್ನು ಅವರು ಎಂಥ ಕೆಟ್ಟವರೇ ಆಗಲಿ ತಿಳಿಸಿದಾಗ ಸಂಪೂರ್ಣವಾಗಿ ಹೌದು ನನ್ನ ತಪ್ಪು ಅಂತ ಹೇಳಿ ಅರ್ಥ ಮಾಡಿಕೊಂಡು ದೇವರ ಬಳಿಗೆ ಬಂದು ತಪ್ಪನ್ನು ಒಪ್ಪಿಕೊಂಡು ಪಶ್ಚಾತ್ತಾಪ ಪಟ್ಟು ಮುಂದಿನ ಅವರ ಜೀವಿತವನ್ನು ಸಂಪೂರ್ಣ ದೇವರಿಗಾಗಿ ಒಪ್ಪಿಸಿ ಜೀವಿಸುವುದಾದರೆ ಖಂಡಿತವಾಗಿ ದೇವರಿಗೆ ಅಂಥವರ ಮೇಲೆ ಮಹಾ ದೊಡ್ಡ ಪ್ರೀತಿ. ಕೀರ್ತನೆಯಲ್ಲಿ ಬರೆಯಲ್ಪಟ್ಟಿದೆ, ಪಾಪಗಳನ್ನು ಒಪ್ಪಿಕೊಂಡು ನನ್ನ ಬಳಿಗೆ ಬಂದರೆ ಖಂಡಿತವಾಗಿ ನಾನು ಅವರನ್ನು ತಳ್ಳಿ ಬಿಡುವುದೇ ಇಲ್ಲ ಎಂಬುದಾಗಿ ಯೋಹಾನ 6:37 ಕೂಡ ಬರೆಯಲ್ಪಟ್ಟಿದೆ. ನನ್ನ ಬಳಿಗೆ ಬಂದವರನ್ನು ನಾನೆಂದಿಗೂ ತಳ್ಳಿ ಬಿಡುವುದಿಲ್ಲ ಎಂಬುದಾಗಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯಾ.
ಹಾಗೆ ಇದು ಸ್ತ್ರೀಯರಿಗೆ ಕೂಡ ಒಂದು ಉದಾಹರಣೆಯಾಗಿದೆ. ಇದನ್ನು ನಾವು ಇವತ್ತು ಕೂಡ ಕಾಣಬಹುದು. ಅನೇಕ ಸ್ತ್ರೀಯರು ಕೂಡ ಈ ಒಂದು ಸಾಕ್ಷಿಗಳಾಗಿ ಮಾರ್ಪಟ್ಟಿದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಮೊಟ್ಟ ಮೊದಲ ದರ್ಶನವನ್ನ 7 ದೆವ್ವಗಳಿಂದ ಬಿಡುಗಡೆಯಾದಂಥ ಆ ಮರಿಯಳಿಗೆ ದರ್ಶನವನ್ನ ಕೊಟ್ಟರು. ಅದು ಮಾತ್ರವಲ್ಲ, ಹೋಗಿ ಅವರಿಗೆ ತಿಳಿಸು, ಯಾರಿಗೆ, ಶಿಷ್ಯರಿಗೆ ತಿಳಿಸು ಎಂಬುದಾಗಿ ದೇವರು ಏನ್ ಮಾಡಿದ್ರು, ಮರಿಯಳಿಗೆ ತಿಳಿಸಿದರು. ಆಗ ಅಲ್ಲಿ ಹೋಗಿ ಈ 11 ಮಂದಿ ಶಿಷ್ಯರಿಗೂ ಕೂಡ ಅಲ್ಲಿ ತಿಳಿಸಿದ್ದು ಈ ಮರಿಯ ಆಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಇವತ್ತು ಸುವಾರ್ತೆ ಸಾರುವುದರಲ್ಲಿ ಕೂಡ ದೇವರು ಆದುಕೊಂಡಂತ ಸ್ತ್ರೀಯರು ಖಂಡಿತವಾಗಿ ಬಹಳವಾಗಿ ಸತ್ಯ ಸುವಾರ್ತೆಯನ್ನ ಸಾರುವವರಾಗಿದ್ದಾರೆ. ಸ್ತ್ರೀಯರಲ್ಲಿ ಕೂಡ ಅನೇಕರನ್ನ ದೇವರು ಆರಿಸಿಕೊಳ್ಳುವವರಾಗಿದ್ದಾರೆ. ಇದು ಯೋಹಾನ 4ನೇ ಅಧ್ಯಾಯದಲ್ಲಿ ನಾವು ನೋಡುವಾಗ ಅಲ್ಲಿ ಒಂದು ಸಮಾರ್ಯದ ಮಹಿಳೆ, ಅವಳಿಗೆ 5 ಗಂಡಂದಿರಿದ್ದರು, ಅವಳೊಂದು ವ್ಯಭಿಚಾರಿಣಿ. ಅವಳ ಹತ್ರನೂ ಹೋಗಿ ಅವಳು ನೀರಿಗೆ ಬರುವ ಸಮಯದಲ್ಲಿ ಕೂತುಕೊಂಡು ಅಮ್ಮ ಅಂತೇಳಿ ಕರೆದು ಬಿಟ್ಟು ಎಲ್ಲ ವಿಷಯವನ್ನು ತಿಳಿಸಿದರು, ಬದಲಾದಳು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಇವತ್ತು ಯಾರನ್ನು ಕಡೆಗಣಿಸುವಾಗಿಲ್ಲ. ಒಂದು ವೇಳೆ ಗೊತ್ತಿಲ್ಲದವರು ತಪ್ಪು ಮಾಡ್ತಾ ಇದ್ದಿರಬಹುದು, ಇರಬಹುದು. ಆದರೆ ದೇವರ ಪ್ರೀತಿಯವರಲ್ಲಿ ಇದ್ದರೆ ಖಂಡಿತವಾಗಿ ದೇವರ ಸುವಾರ್ತೆ ಅವರಿಗೆ ತಲುಪಿದಾಗ ಅವರು ಬದಲಾಗ್ತಾರೆ. ಅಂಥವ್ರನ್ನು ಯಾವಾಗಲೂ ನಾವು ಇದನ್ನು ನೋಡ್ತಾ ಇರಬೇಕು, ಗಮನಿಸ್ತಾ ಇರಬೇಕು. ಆಗ ಅಂಥವರ ಮೇಲೆ ಕೂಡ ಬಹಳವಾಗಿ ಒಂದು ಪ್ರೀತಿ ಇದೆ. ದೇವರ ನಾಮಕ್ಕೆ ಸ್ತೋತ್ರ. ಹಾಗೆ ಮತ್ತಾಯ, ಮಾರ್ಕ, ಲೂಕದಲ್ಲಿ ಕೂಡ ಹೇಳಿದ್ದಾರೆ ದೇವರು, ಇದು ಎಲ್ಲರಿಗೂ ಗೊತ್ತಿರುವಂಥ ವಾಕ್ಯವನ್ನೇ, ನಾನು ಪಾಪಿಗಳಿಗಾಗಿ ಈ ಲೋಕಕ್ಕೆ ಬಂದೆ ಹೊರತು ನಾನು ಆರೋಗ್ಯವಂತರಿಗಾಗಿ ನಾನು ಬರಲಿಲ್ಲ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಇವತ್ತು ಅನೇಕರು ದೇವರ ಸಾಕ್ಷಿಗಳಾಗಿ ಸತ್ಯ ಸುವಾರ್ತೆಯನ್ನು ಸಾರ್ತಾ ಇರುವುದು ಬಹಳ ಪಾಪಿಗಳಾಗಿದ್ದವರನ್ನ ದೇವರು ಬಿಡುಗಡೆ ಯಾರು ಮಾಡಿದ್ದಾರೋ ಅವರು. ಉದಾಹರಣೆಗೆ ನನ್ನನ್ನೇ ನಾನು ಕೂಡ ಹಿಂದೆ ಲೋಕದ ವಿಷಯದಲ್ಲಿದ್ದೊಬ್ಬ, ಆಮೇಲೆ ತಿಳಿದಾಗ ತಿಳಿದಾಗ ಈಗಲೂ ತಿಳಿತಲೇ ಇದ್ದೇನೆ, ಮಹಾ ಒಂದು ದೊಡ್ಡ ಪಾಪಿಯಾಗಿದ್ದೇನೆ. ದೇವರ ಹಾಗೆ ನನ್ನನ್ನು ಮಣ್ಣಿಗೆ ಮಣ್ಣಾಗಿ ಧೂಳಿಗೆ ಧೂಳಾಗಿ ಹೋಗುವನ್ನು ನಿಲ್ಲಿಸಿ ಇವತ್ತು ಸಾಕ್ಷಿಯನ್ನಾಗಿ ಮಾರ್ಪಡಿಸಿದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಇದೇ ರೀತಿ ಯೇಸುಸ್ವಾಮಿ ಮನುಷ್ಯರ ಅವತಾರವೆತ್ತಿ ಭೂಲೋಕಕ್ಕೆ ಬಂದಾಗ ಅನೇಕ ಕಷ್ಟ ಸಂಕಟ ದುಃಖಗಳನ್ನು ಏನ್ ಮಾಡಿದ್ರು, ಸಹಿಸಿಕೊಂಡು ಮುಂದೆ ಸಾಗಿದರು. ಹಾಗೆ ಅಪೊಸ್ತಲರ ಕೃತ್ಯದಲ್ಲಿ ಕೂಡ ಕಷ್ಟ ಸಂಕಟಗಳ ಮಧ್ಯದಲ್ಲಿ ನಾವು ಸ್ವರ್ಗ ಸಾಮ್ರಾಜ್ಯವನ್ನ ಸೇರಬೇಕಾಗಿದೆ ಎಂಬುದಾಗಿ ಬರೆಯಲ್ಪಟ್ಟಿದೆ. ಹಾಗೆ ನಮ್ಮ ಜೀವಿತದಲ್ಲಿ ದೇವರು ನಮ್ಮನ್ನು ಕರೆದ ಮೇಲೆ ನಾವು ದೇವರನ್ನು ಹಿಂಬಾಲಿಸುವುದಾದರೆ ನಮಿಗೂ ಯೇಸುಸ್ವಾಮಿಗೂ ಅವರ ಪ್ರವಾದಿಗಳಿಗೂ ಶಿಷ್ಯರಿಗೂ ಬಂದಂತಹ ಕಷ್ಟ ಸಂಕಟ ದುಃಖಗಳು ಬರುತ್ತವೆ. ಇಡೀ ಮನೆಯವರೇ ಕಡು ವೈರಿಗಳಾಗುವರು ಎಂಬುದಾಗಿ ಮೀಕ ಪ್ರವಾದಿ ಮತ್ತಾಯನ ಮೂಲಕ, ಮಾರ್ಕ, ಲೂಕನ ಮೂಲಕ ಕೂಡ ತಿಳಿಸಿದ್ದಾರೆ. ಹಾಗೆ ಏನೇ ಇದ್ದರೂ ನಾನು ದೇವರನ್ನೇ ಹಿಂಬಾಲಿಸ್ತೇನೆ, ಸತ್ರು ಸಾಯಲಿ ಎಂಬುದಾಗಿ ಜೀವಿಸಿದಾಗ ಖಂಡಿತವಾಗಿ ಅದೇ ಕಷ್ಟ ಸಂಕಟ ದುಃಖ ಬಂದರೂ ಅದರಲ್ಲೇ ನಾವು ಮರಣ ಹೊಂದುವುದಾದರೆ ಖಂಡಿತವಾಗಿ ಪರಲೋಕದ ಒಂದು ಗಂಟು ಇದಾಗಿದೆ, ಪರಲೋಕದ ದಾರಿ ಇದಾಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ನನ್ನನ್ನು ಹೀಗೆ ನಿಮಗೂ ಕಷ್ಟ ಸಂಕಟ ದುಃಖಗಳು ತಪ್ಪಿದ್ದಲ್ಲ. ನೀವು ನನ್ನವರಾದ್ರಿಂದ ಲೋಕದಲ್ಲಿ ನಿಮಗೆ ಬಹಳ ಕಷ್ಟ ಇದೆ, ಆದರೆ ಹೆದರಬೇಡಿ, ನಾನು ಲೋಕವನ್ನು ಜಯಿಸಿದ್ದೇನೆಂಬುದಾಗಿ ಒಂದು ಮಾದರಿಯನ್ನು ತೋರಿಸಿಕೊಟ್ರು. ಇವತ್ತು ಗಂಡಸರಿಗೂ ಸ್ತ್ರೀಯರಿಗೂ ಕೂಡ ದೇವರ ನಾಮಕ್ಕೆ ಸ್ತೋತ್ರ. ಇದೇ ಮಾರ್ಗದಲ್ಲಿ ನಡೆಯಬೇಕು, ಇತರರ ಹಾಗೆ ನಾವು ಆಗಲೇ ಬಾರದು. 2 ತಿಮೊಥೆ 3:12 ಅಪೊಸ್ತಲ ಪೌಲರು ಕೂಡ ತಿಮೊಥೆಗೆ ಹೇಳ್ತಾನೆ, ಕ್ರಿಸ್ತನನ್ನು ಹಿಂಬಾಲಿಸುವವರಿಗೆ ಲೋಕದಲ್ಲಿ ಬಹಳ ಕಷ್ಟ ಇದೆ, ನಮಗೆ ಏನು ತೊಂದರೆ ಇಲ್ಲ, ನಾವು ಚೆನ್ನಾಗಿದ್ದೇವೆ, ಹಾಗಿದ್ದೇವೆ, ಹೀಗಿದ್ದೇವೆ ಅಂತ ಹೇಳಿಕೊಂಡು ಆಡಂಬರ ಐಶ್ವರ್ಯಮ ಜೀವನ ಮಾಡುವುದಾದರೆ ಇವರಾಗಿದ್ದಾರೆ ಸುಳ್ಳು ಬೋಧಕರು, ಕಪಟಿಗಳು. ದೇವರ ವಿಷಯದಲ್ಲಿ, ಸುವಾರ್ತೆಯ ವಿಷಯದಲ್ಲಿ ಯಾರು ಕಷ್ಟ ಸಂಕಟ ದುಃಖಗಳನ್ನು ಅನುಭವಿಸ್ತಾರೋ ಇಂಥವರನ್ನ ದೇವರು ಆರಿಸಿಕೊಂಡಿದ್ದಾರೆ. ಇದು ಹಿಂದೆ 10 ದಶಾಜ್ಞೆಗಳಲ್ಲಿ ಕೂಡ ಮತ್ತು ಆಗಾಗ ದೇವರ ನಾಮದಲ್ಲಿ ನಾನು ನಿಮ್ಮನ್ನು ಎಚ್ಚರಿಸಿದವನಾಗಿದ್ದೇನೆ. ಇದು ಕೂಡ ದೇವರ ಆಶೀರ್ವಾದವೇ ಹೊರತು ಬೇರೆ ಯಾವುದು ಅಲ್ಲ. ದೇವರ ನಾಮಕ್ಕೆ ಸ್ತೋತ್ರ. ಹಾಗೆ 7 ದೆವ್ವಗಳಿಂದ ಬಿಡುಗಡೆಯಾದ ಮಗ್ದಲದ ಮರಿಯಳಿಗೆ ಮೊಟ್ಟ ಮೊದಲು ಕಾಣಿಸಿಕೊಂಡರು. ಆಮೇಲೆ ಶಿಷ್ಯರಿಗೆ ಮರಿಯಳ ಮೂಲಕ ತಿಳಿಯಪಡಿಸಿದ್ರು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಆಗಲೇ ಹೇಳಿದಾಗೆ 3 ವರ್ಷ 3 ತಿಂಗಳು ಯೇಸು ಸ್ವಾಮಿಯ ಶಿಷ್ಯರನ್ನು ಕರ್ಕೊಂಡು ತಿರುಗಾಡಿದ್ರು ಕೂಡ ಅವರಿಗೆ ನಂಬಿಕೆ ಇರಲಿಲ್ಲ. ಜೊತೆಯಲ್ಲಿ ಹೋಗ್ತಾ ಇದ್ರು, ತಿನ್ನಕ್ಕೆ ಸಿಗ್ತಾ ಇತ್ತು, ಕುಡಿಯೋಕ್ಕೆ ಸಿಗ್ತಾ ಇತ್ತು, ಊರು ಊರು ತಿರುಗ್ತಾ ಇದ್ರು. ಹಾಗೆ ಇವತ್ತು ಕೂಡ ಅನೇಕರು ಏನ್ ಮಾಡ್ತಾ ಇದ್ದಾರೆ, ದೇವರ ವಿಷಯವನ್ನು ಹೇಳಿಕೊಂಡು ಬೈಬಲನ್ನ ತಗೊಂಡು ಹೋಗಿ ಹೊಟ್ಟೆ ತುಂಬಿಸಕ್ಕೆ ನೋಡ್ತಾ ಇದ್ದಾರೆ ಹೊರತು ಪೂರ್ತಿ ವಾಕ್ಯಕ್ಕೆ ವಿಧೇಯರಾಗ್ತಾ ಇಲ್ಲ. ಜನಗಳನ್ನ ಏನೇನೋ ಹೇಳಿ ಮಾಡಿ ಚರ್ಚೆ ಕಟ್ಟೋದು, ಅದು ಮಾಡೋದು, ಇದು ಮಾಡೋದು, ಆ ಆರಾಧನೆ, ಈ ಆರಾಧನೆ, ಆ ಕೂಟ, ಈ ಕೂಟ, ಆ ಪಾಸ್ಟರ್ ಬರ್ತಾರೆ, ಈ ಪಾಸ್ಟರ್ ಬರ್ತಾರೆ, ದೊಡ್ಡ ಪಾಸ್ಟರ್ ಬರ್ತಾರೆ, ಅಲ್ಲಿಗೆ ಹೋಗ್ಬೇಕು, ಇಲ್ಲಿಗೆ ಹೋಗ್ಬೇಕು, ಪ್ರವಾದಿ ಬರ್ತಾರೆ ಅಂತ ಹೇಳ್ಕೊಂಡು ಜನಗಳನ್ನ ವಂಚಿಸಿ ದುಡ್ಡು ಮಾಡೋದು ಹೊರತು ಬೇರೆ ಯಾವುದು ಇಲ್ಲ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನನ್ನ ಸಹೋದರ ಸಹೋದರಿಯರೇ, ಹಾಗೆ ನೋಡಿ, ಇವತ್ತಿನ ದಿವಸ ದೇವರು ಮೃತ್ಯುಂಜಯನಾದ ದಿವಸ. ಇದರಲ್ಲಿ ಅನೇಕರು ಸುಳ್ಳು ಕಲ್ಪನೆಗಳನ್ನ ಮಾಡಿಕೊಂಡಿದ್ದಾರೆ. ಈ ಬಂಧನದ ದಿವಸ, ಶಿಲುಬೆ ಮರಣೆಯ ದಿವಸ, ಸಬ್ಬತ್ತು ದಿವಸ ಮತ್ತು ಮೃತ್ಯುಂಜಯನದ ದಿವಸ ಬರುವಾಗ ಅವತ್ತು ತಪಸ್ಸು ಕಾಲ ಪ್ರಾರ್ಥನೆ, ಆ ಹಾಡು ಈ ಹಾಡು, ಬೂದಿ ಉಜ್ಜಿಕೊಳ್ಳಬೇಕು, 40 ದಿವಸ ಉಪವಾಸ ಅಂತ ಹೇಳ್ತಾರೆ. ಒಬ್ಬೊಬ್ಬರು ಒಂದೊತ್ತಿನ ಊಟವನ್ನು ಬಿಟ್ಟು ಬಿಡಿ, ಇನ್ನೊಂದೊಂದು ಸಭೆಯವರು ಹೇಳ್ತಾರೆ ಯಾವುದಾದ್ರೊಂದು ವಸ್ತುವನ್ನು 40 ದಿವಸ ಬಿಟ್ಟು ಬಿಡಿ. ಇದು ಪಕ್ಕಾ ಸುಳ್ಳು ಬೋಧನೆ. ಯೇಸು ಸ್ವಾಮಿ ಶಿಲುಬೆಗೆ ಏರಿಸಲ್ಪಡುವಾಗ 40 ದಿವಸ ಉಪವಾಸ ಮಾಡಿದ್ರ? ಇಲ್ಲ. ಅದು ನೀನವೇ ಪಟ್ಟಣಿಗೆ ಯೋನನನ್ನು ಕಳಿಸಿದಾಗ ಅಲ್ಲಿ ನೀನವೇ ಪಟ್ಟಣಿಗೆ ಯೋನನ ಮುಖಾಂತರ ಹೇಳಿದ್ದರು, ಮಾಡಿದ ಪಾಪಗಳಿಗಾಗಿ 40 ದಿವಸ ಊದಿಗುಂಡಿಯಲ್ಲಿ ಕೂತುಕೊಂಡು ಕುತ್ತಿಗೆಗೆ ಹಗ್ಗವನ್ನು ಸುತ್ತಿಕೊಂಡು ಗೋಣಿತಟ್ಟನ್ನು ಉಟ್ಟಿಕೊಂಡು ಪಶ್ಚಾತ್ತಾಪ ಪಡಲಿ ಅಂತೇಳಿ ನೀನವೇ ಪಟ್ಟಣಕ್ಕೆ ಹೇಳಿದ್ದವರ ಪಾಪಗಳಿಗಾಗಿ. ಆದರೆ ಇಲ್ಲಿ 40 ದಿವಸ ಶಿಲುಬೆಯ ಗುಡ್ ಫ್ರೈಡೆ ಶುಭ ಶುಕ್ರವಾರದ ಸಮಯದಲ್ಲಿ ಯೇಸು ಸ್ವಾಮಿ 40 ದಿವಸ ಉಪವಾಸ ಇದ್ರ? ಇಲ್ಲ.
ಹೋಗಲಿ, ಶಿಷ್ಯರಿಗೆ ಏನಾದರೂ ಹೇಳಿದ್ರಾ? ಇಲ್ಲ. ಈ ರೀತಿ ಕಪಟ ಇದು ಒಂದು ಮಾತುಗಳು ಪ್ರಾರ್ಥನೆ ಕೂಡ ನಡೀತಾ ಇದೆ. ಇದನ್ನು ನಂಬಬೇಕಾಗಿಲ್ಲ. ಅದು 2025ನೇ ವರ್ಷದ ಹಿಂದೆ ಮೊದಲ ಶತಮಾನದಲ್ಲಿ ನಡೆಯಿತು. ಅಲ್ಲಿಂದ ಅವರು ಮೃತ್ಯುಂಜಯನಾದರು. 40ನೇ ದಿವಸ ಪರಲೋಕಕ್ಕೆ ಏರಿ ಹೋದರು. ಈಗ ತಂದೆಯಾದ ದೇವರ ಬಲಪಾರ್ಶ್ವದಲ್ಲಿ ಇದ್ದಾರೆ. ತಂದೆ, ಮಗ, ಪರಿಶುದ್ಧಾತ್ಮನೇ ಅವರು ಆತ್ಮ ಸ್ವರೂಪನಾಗಿದ್ದಾರೆ, ನಮಗೆ ಪವಿತ್ರ ಆತ್ಮನಾಗಿ ಇದ್ದಾರೆ. ಆದರೆ ವರ್ಷಕ್ಕೆ ಒಂದ್ಸಲ ಇದನ್ನು ತಿಳಿದುಕೊಂಡು ನಮ್ಮ ಜೀವಿತಕ್ಕೆ ಅಳವಡಿಸಿಕೊಳ್ಳುವುದು ಬಹಳ ಒಳ್ಳೆಯದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ. ಈ ಒಂದು ನನ್ನ ಸಂದೇಶವನ್ನು ನನ್ನ ಸಹೋದರ ಸಹೋದರಿಯರಿಗೆ ನೀವು ಬಿಡಿ ಬಿಡಿಯಾಗಿ ತಿಳಿಸಲು ಆಶೀರ್ವಾದ ಮಾಡಿದ್ದಕ್ಕಾಗಿ ಸ್ತೋತ್ರ. ಅವರು ಇದನ್ನು ಕೇಳಿ ಚೆನ್ನಾಗಿ ತಿಳಿದುಕೊಂಡು ಅದನ್ನು ಅರ್ಥ ಮಾಡಿಕೊಳ್ಳಲು ಬೇಕಾದಂತಹ ವಿಶೇಷವಾದ ಜ್ಞಾನವನ್ನು ಅನುಗ್ರಹಿಸಿರಿ. ಅವರ ಮಕ್ಕಳಿಗೂ ಇದನ್ನು ಅದೇ ಮಾರ್ಗದಲ್ಲಿ ಅವರು ತಿಳಿಸಲು ಆಶೀರ್ವಾದ ಮಾಡಿರಿ. ನಿಮ್ಮ ಚಿತ್ತವಾದರೆ ಅವರು ಯಾರ್ಯಾರಿಗೆ ಇದರ ಬಗ್ಗೆ ಸಾಕ್ಷಿ ಕೊಡಬೇಕು ಅವರಿಗೂ ತಿಳಿಸುವಂತವರನ್ನು ಆಶೀರ್ವದಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯೇ, ಆಮೇನ್. ಇದನ್ನು ಕೇಳಿದಂತ ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ನನ್ನ ಧನ್ಯವಾದಗಳು. ದೇವರು ನಿಮ್ಮನ್ನು ನಿಮ್ಮ ಮಕ್ಕಳು.